ಯಜಮಾನ, ಇವತ್ತಿನ ತಿಂಡಿ ವಿಶೇಷ ಹೇಳಿ ಹೇಳಿ ಯಾವುದು?
ಮಾಮೂಲಿನೇ ನಮ್ಮದು. ಬೋಂಡ, ಗುಂಡು ಬೋಂಡ, ಟೊಮೆಟೊ ಬಾತು, ಪಲಾವು, ಚಿತ್ರಾನ್ನ, ಇಡ್ಲಿ, ಅನ್ನ ಸಾಂಬಾರು, ಮುದ್ದೆ.
ಹಾಂ ಹಾಂ ಹ್ಞೂ ಹ್ಞೂ ಇಡ್ಲಿ, ಹ್ಞೂ ಹ್ಞೂ ಅನ್ನ ಸಾಂಬಾರು, ಮುದ್ದೆ. ಮುದ್ದೆ ರೆಡಿ ಮಾಡಿಬಿಡ್ತಾರೆ ಈಗಲೇ?
ಈಗ ಇವಾಗ ಇವಾಗ ರೆಡಿ ಮಾಡ್ತೀವಿ.
ಹ್ಞೂ, ಇನ್ನ ಇಲ್ಲ, ಇನ್ನ ಒಂದು ತಿಂಡಿ ಎಲ್ಲ ಆಗಬೇಕು.
ಹೌದಾ? ಹಾಂ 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 ಮಧ್ಯಾಹ್ನ ಅಂದರೆ ಹತ್ತರಿಂದ ಹನ್ನೊಂದು ಗಂಟೆ ಮೇಲೆ ಬರ್ತಾರೆ ಅಲ್ವಾ?
ಹಾಂ, ಹನ್ನೊಂದು ಗಂಟೆ ಮೇಲೆ.
ಓ ಓ ಇವಾಗ ಕಮ್ಮಿ ಸಾ, ಇವಾಗ ಶ್ರಾವಣ ಅಲ್ವರಾ, ಕಮ್ಮಿ.
ಹ್ಞೂ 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 ಹಾಂ ಹಾಂ ಹೌದೌದು.
ಇಲ್ಲ ಅಂದ್ರೆ ಕ್ಯೂ ನಿಂತಿರೋದು ಇಲ್ಲಿ ಜನ.
ಇನ್ನೊಂದು ಎರಡು ಮೂರು ಇನ್ನೊಂದು ಎರಡು ಮೂರು ವಾರ ಕಡಿಮೆನೆ ಅಲ್ವಾ? ಹೌದೌದು ಹೌದೌದು. ಗ್ಯಾಸ್ ಬಳಸಲ್ಲ ಅಲ್ವಾ?
ಇಲ್ಲ ಸರ್,
ಹಾಂ. ಯಾವಾಗ ಬಂದ್ರಿ? ಬೆಳಗ್ಗೆ ಬಂದಲ್ವಾ? ಮಾಡಿ ಮಾಡಿ ಮಾಡಿ. ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮೂರು ಸಂತೆಗಳು ನಡೀತವೆ. ಮರಿಮೇಕೆ ಸಂತೆ, ಕೋಳಿ ಸಂತೆ ಮತ್ತು ತರಕಾರಿ ಸಂತೆ. ಮೂರು ಸಂತೆಗಳ ಸಂಗಮ ಅಕ್ಕಿ ರಾಂಪುರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲೊಂದು ವಿಶೇಷವಾದ ಹೋಟ್ಲಿದೆ. ಗ್ಯಾಸ್ ಬಳಸೋದಿಲ್ಲ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ನೀಡ್ತಾರೆ. ಬಂಡೆ ಬಸವೇಶ್ವರ ಅಲ್ವಾ? ಹ್ಞೂ, ಬಂಡೆ ಬಸವೇಶ್ವರ ಹೋಟ್ಲ್ ಅಂಥೇಳಿ ಅಕ್ಕಿ ರಾಂಪುರ. ತುಂಬ ವಿಶೇಷ ಏನಪ್ಪ ಅಂದರೆ ಗ್ಯಾಸ್ ಬಳಸಲ್ಲ ಇವರು. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಈ ಕಡೆ ಬಂದರೆ, ಅಕ್ಕಿರಾಂಪುರ ಕಡೆ ಬಂದರೆ ಈ ಹೋಟ್ಲನ್ನ ಒಮ್ಮೆ ಭೇಟಿ ಮಾಡಿ. ಬಂಡೆ ಬಸವೇಶ್ವರ ಹೋಟ್ಲು. ಅಜ್ಜಿ, ಯಾವೂರು? ಯಾವೂರು ಕೇಳಿದೆ ಕೇಳಿದೆ ಯಾವೂರು ಒಂದೇ?
ಯಾಕಪ್ಪ? ರಾಂಪುರ.
ರಾಂಪುರನಾ? ಹೋಟ್ಲಿಗೆ ಬರ್ತಾ ಇರ್ತೀರಾ?
ಹಾಂ,
ಹೋಟ್ಲಿಗೆ ಬರ್ತಾ ಇರ್ತೀರಾ? ಈ ಈ ಈ ಹೋಟ್ಲಿಗೆ ಬರ್ತಾ ಇರ್ತೀರಾ ಅಂದೆ.
ಯಾವ ಹೋಟ್ಲಿಗೆ? ಇವತ್ತು ಸಂತೆ.
ಹಾಂ ಸಣ್ಣ
ನಾನು ಬಟ್ಟೆ ಹೊಲಾಕಿದ್ದೀನಿ, ತಗೊಂಡೋಗೋಕೆ ಬಂದಿದ್ದೀನಿ.
ಹಂಗ. ಹಾಂ, ಆಯ್ತಾಯ್ತು. ಇಡ್ಲಿ ಚೆನ್ನಾಗಿದೆಯಾ?
ಹಾಂ.
ಇಡ್ಲಿ ಚೆನ್ನಾಗಿದೆಯಾ? ಇಡ್ಲಿ ಇಡ್ಲಿ
ಬರೀ ಆಪರೇಷನ್ ಆಗಲ್ಲ ಫೋನನ್ನ.
ಏನು ಬಿಡು.